ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ತುಂಬಾ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಏನು ವಿಷಯನೇ ಇರಲಿಲ್ಲ, ಅದಕ್ಕೋಸ್ಕರ ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಎರಡು ವಿಷಯ ಇದೆ. ನೋಡಿ, ಆಲ್ರೆಡಿ ನಾನು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದ್ರೆ ನಮ್ಮ ಹಾಸನದಲ್ಲಿರೋ ಪಾಂಡುರಂಗ ದೇವಸ್ಥಾನಕ್ಕೆ. ನನ್ನ ಬೇಬಿ ಅವರ ಅಕ್ಕನ ಮಗುಗೆ ಒಂದೇನೋ ಪೂಜೆ, ಅಕ್ಕನ ಮಗುಗಲ್ಲ, ದೇವರಿಗಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಸೊ ಅಕ್ಕನ ಮಗುವ ಹೆಸರಲ್ಲಿ, ಸೊ ನನ್ನ ಬೇಬಿ ಅವರ ಅಕ್ಕನ ಮಗು ಹೆಸರಲ್ಲಿ, ಯೋಶಿತ್ ಹೆಸರಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಇನ್ನೊಂದು ವಿಷಯ ಇದೆ, ಅದೇನು ಅಂತ ನಿಮಗೆ ಅಲ್ಲಿಂದ ಹೊರಡ್ಬೇಕಾದ್ರೆ ಹೇಳ್ತೀನಿ. ನಮ್ಮ ಹಾಸನದಲ್ಲಿರೋ ಪಾಂಡುರಂಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಒಳಗಡೆ ಪೂಜೆ ನಡೀತಿದೆ, ಒಳಗಡೆ ಹೋಗೋಣ ಬನ್ನಿ. ಇವನೇ ಯೋಶಿತ್, ಇವನ್ ಹೆಸರಲ್ಲೇ ಪೂಜೆ ಇಟ್ಕೊಂಡಿರೋದು. ಹೆಂಗ್ ಓಡ್ತಾವ್ ನೋಡಿ. ಇವನ್ ಹೆಸರಲ್ಲಿ ಇವ್ರ ಅಪ್ಪ ಅಮ್ಮ ಯಾವ ಪೂಜೆ ಇಟ್ಕೊಂಡಿದ್ರು ಅಂತಂದ್ರೆ ಸುದರ್ಶನ ಹೋಮ ಮತ್ತೆ ಗಣಪತಿ ದೇವರಿಗೆ ಬೆಣ್ಣೆ ಅಲಂಕಾರನ ಇಟ್ಕೊಂಡಿದ್ರು. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು, ಅಂದ್ರೆ ಪೂಜೆ ಇನ್ನ ಮುಗ್ದಿಲ್ಲ, ಇನ್ನ ಕಡಿಮೆ ಅಂದ್ರೆ 1 ಗಂಟೆ 2 ಗಂಟೆ ಆಗೇ ಆಗತ್ತೆ. ನನ್ಗಲ್ಲಿ ಇರಕ್ಕಾಗಿಲ್ಲ, ಹೊಗೆಗೆ ಏನು ಕಣ್ಣೇ ಬಿಡಕ್ಕಾಗ್ತಾ ಇರ್ಲಿಲ್ಲ. ಅವರೆಲ್ಲ ಅದ್ ಹೆಂಗು ಕೂತಿದ್ರು ಗೊತ್ತಿಲ್ಲ. ಸೊ ಅಲ್ಲಿಂದ ಇವಾಗ ನಾನು ನೆಕ್ಸ್ಟ್ ಮನೆಗೆ ಬರ್ಬೇಕಿತ್ತು. ಸೊ ಯಾಕಂದ್ರೆ ಇಲ್ಲಿ ಬರ್ತಾ ಇದಾರೆ. ಸೊ ಅದು ಯಾರು ಅಂತ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಬನ್ನಿ, ಮನೆಗೆ ಹೋಗ್ತಾ ಇದ್ದೀನಿ. ಮನೆಯೊಳಗೆ ಬಂದೆ. ಸೊ ಇಲ್ಲಿ ಹೆಂಗಿಲ್ಲ, ಇಲ್ಲಿ ನಮ್ಮಪ್ಪ. ಪಪ್ಪ ಆರಾಮ?
ಆರಾಮಪ್ಪ, ಆರಾಮು.
ಅಷ್ಟೇ ಸಾಕು. ಚಿನ್ನಿ, ಮತ್ತೆ 10,000 ಫಾಲೋವರ್ಸ್ ಆಗಿದ್ದಕ್ಕೆ ಏನ್ ಪಾರ್ಟಿ ಇಲ್ವಾ?
ಕೇಕ್ ಕಟ್ ಮಾಡಿಸು.
ಅಷ್ಟೇ, ಕೇಕ್ ಬೇರೆ, 10,000ಕ್ಕೆ ಕೇಕ್ ಬೇರೆ. ಅಮ್ಮ, ಏನ್ ಸಮಾಚಾರ, ಏನಾಗ್ತಿದೆ, ಏನೇನೆಲ್ಲ ಮಾಡ್ತಿದ್ಯಾ?
ನಿನ್ನ ಮೈದ್ನ.
ಅದೇ ಇವಾಗ ಅದನ್ನೇ ಹೇಳಕ್ ಹೊರಟಿದ್ದು. ಅದ್ ಸರಿ, ಯಾಕೆ ನಾನು ಇನ್ನ ಹೇಳೇ ಇರ್ಲಿಲ್ಲ. ಸೊ ಯಾರು ಬರ್ತಿದ್ದಾರೆ ಮನೆಗೆ ಊಟಕ್ಕೆ ಹೇಳು.
ನಿನ್ ಮೈದ್ನ ಮತ್ತೆ ಮೈದ್ನ ಹೆಂಡತಿ.
ಅಂದ್ರೆ ನನ್ನ ಬಾಮೈದ ಮತ್ತೆ ನನ್ನ ಬಾಮೈದನ ಹೆಂಡತಿ. ಅಂದ್ರೆ ಅವಳು ಪ್ರೆಗ್ನೆಂಟ್ ಅಥವಾ ಪ್ರೆಗ್ನೆಂಟ್ ಅಲ್ಲ, ಮದ್ವೆ ಆದಾಗಿಂದ ನಮ್ಮಮ್ಮ ಊಟ ಕರಿಬೇಕು ಊಟ ಕರಿಬೇಕು ಅಂತ ಹೇಳೋರು. ಸೊ ಅವನಿಗೆ ಮದ್ವೆ ಆಗಿ ಮಕ್ಕಳು ಆಗ ಟೈಮ್ ಬಂತು, ಈಗ ಊಟಕ್ಕೆ ಕರೆದಿದ್ದಾರೆ. ಏನೇನು ಮಾಡ್ತಿದ್ಯಮ್ಮ ಸ್ಪೆಷಲ್?
ಚಿಕನ್ ಸಾರು.
ಇದಾ ಚಿಕನ್ ಸಾರು ಒಂದೇ ರೆಡಿ ಆಗಿರೋದು.
ಮಟನ್ ಗೊಜ್ಜು ಇನ್ನೂ ರೆಡಿ ಆಗಿಲ್ಲ ಕಣ.
ಇಲ್ಲಿ ಇದು ಮಟನ್ ಗೊಜ್ಜು. ಅದು ಬಿಟ್ರೆ ಮೀನು.
ಮೀನು.
ಮೀನಲ್ಲಿ ಏನ್ ಮಾಡ್ತೀಯಾ? ಮೀನ್ ಫ್ರೈಯಾ?
ಮೀನ್ ಫ್ರೈ, ಆಮೇಲೆ ಎಗ್.
ಇದು?
ಎಗ್ ಫ್ರೈ, ಇದು ಮಟನ್ಗೆ.
ಮಟನ್ಗೆ, ಆಮೇಲೆ ಎಗ್ ಫ್ರೈ.
Egg fry.
Total ಇಷ್ಟು ರೆಡಿ ಆತೆ. ಇನ್ನ ಎಷ್ಟೊತ್ತು ಬೇಕು ಅಡುಗೆ ಮಾಡಕ್ಕೆ?
ಇನ್ನೊಂದು ಅರ್ಧ ಗಂಟೆ ಪಟ ಪಟ ಅಂತ ರೆಡಿ.
ಓಕೆ, ಬೇಗ ಮುಗ್ಸು.
2 ಗಂಟೆ ಬಂದ್ರೆ ಆಯ್ತು.
ಯಾರು ಊಟಕ್ಕ?
ಹೌದು, ಮತ್ತೆ.
2 ಗಂಟೆಗ?
ಹೌದು, 2 ಗಂಟೆಗೆ.
ಎಷ್ಟು ಗಂಟೆಗೆ ಕರೆದಿದ್ಯಮ್ಮ?
ಮಧ್ಯಾಹ್ನ ಬನ್ನಿ ಅಂದಿದ್ದೀನಿ.
ಪ್ರತಿಯೊಂದು ಬರ್ತಾರೆ, ಅಡುಗೆ ಆಗ್ತದೆ.
ಓಕೆ ರಯ್ಯ. ಮತ್ತೆ ಏನೋ ಹೇಳ್ತಾರೆ, ಏನಮ್ಮ ಏನೇನು ಹೇಳು?
ಇಡ್ಲಿ ಮಾಡಿದ್ದೇನೆ, ಗೀ ರೈಸ್ ಮಾಡ್ತೇನೆ, ಆಮೇಲೆ ಪಾಯಸ ರೆಡಿ ಆಗಿದೆ.
ಹಾ. ಹಾ. ಓ, ಇದನ್ನ ಹೇಳಕ್ಕ ಇನ್ನೊಂದ್ಸಲ ವಿಡಿಯೋ ಮಾಡು ಒಂದಿದ್ದು. ಸರಿ ಬಿಡು, ಬರೀ ಇದೇ ಆಗೋಯ್ತು ನಮ್ಮ ಅಮ್ಮಂದು. ಚಿನ್ನಿ ಸೈಡಿಗೆ ಬನ್ನಿ, ನಾನು ತೋರ್ಸಲ್ಲ. ಅಮ್ಮ ಅಡುಗೆ ಆಯ್ತಾ? ಮೀನ್ ಫ್ರೈ ಆಗ್ತಿದೆ.
ಹಾಂ, ಮೀನು ಫ್ರೈ ಆಯ್ತು ಈಗ, ಎಲ್ಲ ರೆಡಿಯಾಗಿದೆ.
ಓಕೆ ಈಗ ಹಾ ಓಕೆ, I think ಬಂದ್ರ ಅನ್ಸತ್ತೆ.
ನೋಡೋರು ಬಂದರೆ ನೋಡೋರು. ಕರೆಕ್ಟ್.
ಗೊತ್ತಿತ್ತಾ? ನನ್ನ ಬಾಮ್ಮ ಇದು ಅವನ ಹೆಂಡತಿ ಬಂದ್ಲು. ಸೊ ಈಗ ಊಟ ಶುರು, ಅಡ್ಗೆ ರೆಡಿ. ಇಲ್ಲಿ ನೋಡಿ ಎಷ್ಟೆಲ್ಲ ಬಗೆ ಬಗೆ ಐಟಮ್ ಮಾಡಿದ್ದಾರೆ. ಅಮ್ಮ ಹೇಳಮ್ಮ ಫಸ್ಟು.
ಅನ್ನ, ಫಿಶ್ ಫ್ರೈ, ಗೀ ರೈಸ್, ಪಾಯಸ, ಇಡ್ಲಿ, ಚಿಕನ್ ಸಾರು, ಮೊಸರು, ಮೊಟ್ಟೆ, ಮಟನ್ ಸಾರು, fry,
ಹಾ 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 ಪಾಯಸ, ಇಡ್ಲಿ, ಹಾ ಮೊಸರು, ಮೊಟ್ಟೆ, mutton mutton fry, mutton ಗೊಜ್ಜದು, ಈರುಳ್ಳಿ, ಸೌತೆಕಾಯಿ, ಆಮೇಲೆ ಲಿಂಬೆಹಣ್ಣು.
ಗೊಜ್ಜು, ಹಾಂ, ಆಮೇಲೆ ಲಿಂಬೆ.
ಟೋಟಲ್ ಇಷ್ಟು ಅಡುಗೆ ಅಮ್ಮ ಒಬ್ಬರೇ, ನಮ್ಮಮ್ಮ ಒಬ್ಬರೇ ಮಾಡಿರೋದು. ಕೈ ತೋರಿಸಿ ನಿಮ್ದಂಗೆ, ಇದೇ ಕೈಯಲ್ಲೇ ಮಾಡಿರೋದು ಅಂತ, ಇದೇ ಕೈಯಲ್ಲೇ ಮಾಡಿರೋದು ನಮ್ಮಮ್ಮ.
ಯಾಕೆ?
Okay start. ಊಟ ಎಲ್ಲ ಹೇಗಿತ್ತು? ಚೆನ್ನಾಗಿತ್ತ? ಯಾವ್ದು ಇಷ್ಟ ಆಯ್ತು ಪಾವನಿ ನಿಂಗೆ?
Ghee rice, chicken sambar.
ನಿಂಗೆ ಪಾವನ?
ಎಲ್ಲ ಚೆನ್ನಾಗಿತ್ತು, ಮಟನ್ ಚೆನ್ನಾಗಿತ್ತು.
ಹೌದಾ?
ನಂಗೂ ಗೀ ರೈಸು, ಒಂದು ಮಟನ್ ಚಾಪ್.
ಮೀನು ಎಷ್ಟು ತಿಂದೆ?
ಮೂರು.
3 ಮೀನು.
ಹಾ.
ಮತ್ತೆ ಅದು ಹೆಸರೇ ಹೇಳ್ತಿಲ್ಲ. ಲಾಸ್ಟಿಗೆ ಹೆಸರು ಬೇಳೆ ಪಾಯಸದಲ್ಲಿ ಮುಕ್ತಾಯ.
ಮುಕ್ತಾಯ.
ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಚೆನ್ನಾಗಿದ್ಯಾ? ಹೆಂಗಿದ್ಯಾ? ಅಷ್ಟೇ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಅದೇ ಬೆಳಗಿಂದ ಏನೆಲ್ಲ ಇತ್ತು ಅಂತ ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾನು ಮನೆಗೆ ಬಂದೆ. ಸೊ ಇಲ್ಲಿ ನನ್ನ ಬಾಮ ಇದೆ ಮತ್ತೆ ಅವನ ಹೆಂಡತಿಗೆ ಒಂದು ಊಟದ ಉಪಚಾರ. ಇನ್ನೇನು ಸದ್ಯದಲ್ಲಿ ಅವಳಿಗೂ ಡೆಲಿವರಿ ಇದೆ, ನನ್ನ ಪ್ರಕಾರ ಇನ್ನೊಂದು ತಿಂಗಳಿದೆ ಅವಳಿಗೆ. ಸೊ ಇನ್ನೇ ನನ್ನ ಬೇಬಿಗೆ ಸದ್ಯದಲ್ಲೇ ಹತ್ರದಲ್ಲೇ ಇರೋದ್ರಿಂದ ಸೊ ಒಂದು ಊಟ ಒಂದು ಮಾಡ್ಸೋಣ ಅಂತ ನಮ್ಮಮ್ಮ ಹತ್ರ ಹತ್ರ ಒಂದು ತಿಂಗಳಿಂದ ತಲೆ ತಿಂತಾ ಇದ್ರು. ಸೊ ಹಾಗಾಗಿ ಕರೆಸಿ ಊಟನ ಹಾಕಿಸಿ ಮುಗಿಸಿದೀವಿ. ಸೊ ತುಂಬಾನೇ ಖುಷಿ ಪಟ್ರು, ಊಟ ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇದೇ ತರ ನನ್ನ ವಿಡಿಯೋಸ್ಗಳನ್ನ ನೋಡ್ತಾರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. Thank you so much. ಇದೇ ತರ ಸಪೋರ್ಟ್ ಮಾಡ್ತಾರೆ.